ಎಲ್ಲ ಕಡೆ ವಿಧಾನಸೌಧದಲ್ಲಿ ಪಾಕ್ ಜಿಂದಾಬಾದ್ ಎನ್ನುವ ಸದ್ದು ಮೊಳಗ್ತಾ ಇದೆ. ಇದರ ಬಗ್ಗೆ ಸಾಕಷ್ಟು ಆರೋಪ ಪ್ರತ್ಯಾರೋಪ ಕೇಳಿ ಬರ್ತಾ ಇದೆ, ಘೋಷಣೆ ಕೇಳಿ ಬರ್ತಾ ಇದೆ, ಗಲಾಟೆ ಕೂಡ ಆಗ್ತಾ ಇದೆ. ಇದರ ಮಧ್ಯೆ ಬಿಜೆಪಿಯವರೇ ಪಾಕ್ ಪರ ಜೈಕಾರ ಕೂಗಿದ್ದ ಕಥೆ ಎಲ್ಲಿಗೆ ಬಂತು? ಬಿಜೆಪಿಯವರು ಪಾಕ್ ಪರ ಕೂಗಿದ್ದ ವಿಚಾರ ಇತ್ತಲ್ಲ, ಕಂಪ್ಲೇಂಟ್ ಕೂಡ ಆಗಿತ್ತಲ್ಲ, ಅದು ಎಲ್ಲಿಗೆ ಬಂತಪ್ಪ ಅದು ಅಂತ ಒಂದು ಪ್ರಶ್ನೆ ಇದೆ. ಬಿಜೆಪಿಯವರು ಪಾಕ್ ಪರ, ಪಾಕಿಸ್ತಾನದ ಪರ ಜಿಂದಾಬಾದ್ ಕೂಗಿದ್ರಲ್ಲ, ಅದು ಎಲ್ಲಿಗೆ ಬಂತು, ಆ ಕಥೆ ಏನಾಯಿತು ಅಂತ. ಅಂದರೆ ಇಂಥ ಕೇಸ್ಗಳೆಲ್ಲವೂ ಕೂಡ ಅಲ್ಲಲ್ಲಿಗೆ ಮುಚ್ಚಿ ಹೋಗ್ಬಿಡ್ತಾವ, ತನಿಖೆ ಆಗಲ್ವಾ, ಶಿಕ್ಷೆ ಆಗಲ್ವಾ? ಅವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರೇ ಹೇಳಿದರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ mandya ದಲ್ಲಿ ಪಾಕ್ ಜಿಂದಾಬಾದ್ ಅಂತ ಹೇಳಿದ್ದು ನೆನಪಿದೆಯಾ? ಪಾಕಿಸ್ತಾನ ಮುರ್ದಾಬಾದ್ ಅನ್ನೋ ಬದಲು ಜಿಂದಾಬಾದ್ ಅಂತ ಹೇಳಿ ಬಿಜೆಪಿನೇ ಹೇಳಿದ್ರು ಅವತ್ತು, ಬಿಜೆಪಿ ಹೇಳಿತ್ತವತ್ತು. ಅವತ್ತು ಬಿಜೆಪಿ ಕಾರ್ಯಕರ್ತರೇ ಮಾತಾಡಿದ್ರು. ಬಿಜೆಪಿ ಮುಖಂಡ ಸಚ್ಚಿದಾನಂದ ನೇತೃತ್ವದಲ್ಲಿ ನಡೆದಿದ್ದಂಥ ಪ್ರೊಟೆಸ್ಟ್ ಅದು, ಪ್ರತಿಭಟನೆ ಅದು. ಪಾಕಿಸ್ತಾನಕ್ಕೆ ಮುರ್ದಾಬಾದ್ ಎನ್ನುವ ಬದಲಿಗೆ ಜಿಂದಾಬಾದ್ ಅಂತ ಹೇಳಿ ಬಿಜೆಪಿ ಕಾರ್ಯಕರ್ತರು ಮಾತಾಡಿದ್ರು. ಎರಡೆರಡು ಬಾರಿ ಜಿಂದಾಬಾದ್ ಅಂತ ಹೇಳಿದ್ರು ಕೇಸರಿ ಕಾರ್ಯಕರ್ತರು. ಗಾಬರಿಯಿಂದ ಕಾರ್ಯಕರ್ತನೊಬ್ಬನ ಬಾಯನ್ನ ಕೈಗಳಿಂದ ಮುಚ್ಚುವಂಥ ಕೆಲಸ ಕೂಡ ಅವತ್ತು ಮಾಡಿದ್ರು. ಅದು ತಮಾಷೆ ತಮಾಷೆ ತರನು ನಗ್ತಾ ಇದ್ರು ಅವರು. ಆಮೇಲೆ ನಗ್ತಾ ಇದ್ರು, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಿ ನಗ್ತಾ ಇದ್ರು ಬಿಜೆಪಿ ಕಾರ್ಯಕರ್ತರ ಹೊತ್ತಿಗೆ. ತಕ್ಷಣವೇ ಬಿಜೆಪಿ ಕಾರ್ಯಕರ್ತರು ಬಂದು ಬಾಯಿ ಮುಚ್ಚಿಸ್ತಾರೆ. ಅದನ್ನ ವಿನೋದವಾಗಿ ತಮಾಷೆ ಥರ ನಗ್ತಾ ಇದ್ರು ಅವತ್ತು. ಎಲ್ಲಿಗೆ ಬಂತು ಕೇಸಿದು? ತನಿಖೆ ಆಗತ್ತೆ, ಅದಾಗತ್ತೆ, ಇದಾಗತ್ತೆ, ಶಿಕ್ಷೆ ಆಗತ್ತೆ ಎಲ್ಲ ಇದೆಯಲ್ಲ, ಅವತ್ತಿಗಷ್ಟೇನಾ? ಒಂದು ಇಶ್ಯೂ, ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ ಒಂದು ಇಶ್ಯೂ ಸಿಗುತ್ತೆ, ಒಂದಿನ ಎರಡು ದಿನ ಗಲಾಟೆ ಆಗುತ್ತೆ, ಇನ್ಯಾವುದು ಅದನ್ನು ಮೀರಿಸುವಂಥ ಇಶ್ಯೂ ಬಂದಾಗ ಅದು ಮುಗಿದು ಹೋಗ್ಬಿಡುತ್ತಾ ಅಂತ ನೋಡಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯದಲ್ಲಿ ಇದ್ದಿದ್ದು ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ. ಅವತ್ತು ಏನಾಗಿತ್ತು ಚೆಕ್ ಮಾಡಿ ನೀವು.
ಜಿಂದಾಬಾದ್ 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 ಜಿಂದಾಬಾದ್.
ಒಬ್ಬರು ಬಾಯಿ ಮುಚ್ಚಿಸ್ತಾ ಇದ್ದಾರೆ, ನಗುತ್ತಾ ಇದ್ದಾರೆ, ಇಬ್ಬರಿಗೂ ನಗು. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳಬೇಕಾದ್ರೆ ಒಬ್ಬ ಬಿಜೆಪಿ ಕಾರ್ಯಕರ್ತರಿಗೆ ನಗು ಬರ್ತಾ ಇದೆ, ಇನ್ನೊಬ್ಬರವ್ರು ಬಾಯಿ ಮುಚ್ಚಕ್ಕೆ ಹೋದಾಗಲೂ ಕೂಡ ನಗುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಇದು ಯಾವ ಥರದ ದೇಶ ಪ್ರೇಮ ಇದು? ಪಾಕಿಸ್ತಾನಕ್ಕೆ ಇವರು ಜಿಂದಾಬಾದ್ ಹೇಳಬಹುದಾಗಿತ್ತ ಅವತ್ತು? ಒಬ್ಬರು ನೀವು ಗಮನಿಸಿ, ಅದನ್ನು ಸೂಕ್ಷ್ಮ ನೀವೇ ಗಮನಿಸ್ಕೊಳ್ಳಿ, ಯಾರು ಏನು ಮಾತಾಡೋದೇ ಬೇಕಾಗಿಲ್ಲ ಇಲ್ಲಿ, ಯಾರ ವ್ಯಾಖ್ಯಾನಗಳು ಬೇಕಾಗಲ್ಲ ಇದಕ್ಕೆ. ಒಬ್ಬರು pakistan zindabad ಅಂತ ಹೇಳಿ ನಗುತ್ತಾರೆ, ಅವರು ಬಾಯಿ ಮುಚ್ಚಿಸ್ಬೇಕಾದ್ರೂ ಕೂಡ ನಗುತ್ತಾರೆ ಅಂದರೆ ಬೇರೊಂದು ಶತ್ರು ದೇಶಕ್ಕೆ ಜಿಂದಾಬಾದ್ ಹೇಳುವುದು, ಹಳ್ಳಿ ಕಡೆ ಹೇಳ್ತಾರೆ ಕುಸಾಲಾಡ್ತಾರೆ ಇವರು ಅಂತ ಹೇಳಿ, ಕುಸಾಲಾಡೋದು ಅಂತಾರೆ, ತಮಾಷೆ, ಇದೊಂಥರ ತಮಾಷೆ ವಿಷಯ ಇವರಿಗೆ ಸರಕು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದ್ದದ್ದು ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ್ದು ಎಲ್ಲಪ್ಪ ಅಂದರೆ ಇದು ನಡೆದಿದ್ದು ಎಲ್ಲಿ ಗೊತ್ತಾ? ಶ್ರೀರಂಗಪಟ್ಟಣದಲ್ಲಿ. ಯಾವ ಶ್ರೀರಂಗಪಟ್ಟಣದಲ್ಲಿ ಆ ಹೋರಾಟ ಈ ಹೋರಾಟ, ಅದು ಇದು ಎಲ್ಲ ಮಾತಾಡ್ತಾರಲ್ಲ, ಉರಿಗೌಡ ನಂಜೇಗೌಡ ಎಲ್ಲ ಮಾತಾಡಿದ್ರಲ್ಲ, ಅದೇ ಶ್ರೀರಂಗಪಟ್ಟಣ, ಅದೇ ಶ್ರೀರಂಗಪಟ್ಟಣದಲ್ಲಿ ಪಾಕಿಸ್ತಾನದ ಪರ ಖುದ್ದು ಬಿಜೆಪಿ ಕಾರ್ಯಕರ್ತರೇ ಘೋಷಣೆಗೆ ಹೋಗಿದ್ರು ಅಂತ ಕಂಪ್ಲೇಂಟ್ ಆಗಿತ್ರಿ ಅದು. ಅನಿಲ್ ಕುಮಾರ್ ಅವರು ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ರು ಅವತ್ತಿಗೆ. ಎಲ್ಲಿಗೆ ಬಂತದು? ಅನಿಲ್ ಕುಮಾರ್ ಎನ್ನುವವರು ಬಿಜೆಪಿ ಕಾರ್ಯಕರ್ತರ ವಿರುದ್ಧ ಕಂಪ್ಲೇಂಟನ್ನು ಕೊಟ್ಟಿದ್ರು, ಈ ಥರ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳ್ತಾ ಇದ್ದಾರೆ ನೋಡಿ ಇವರು ಅಂತ. ಯಾರಿಗೆ? ನೇರವಾಗಿ D Y S P complaint ಆಗಿತ್ತು ಅವತ್ತು. Anil Kumar D Y S P ಅವ್ರನ್ನೇ ಕಂಡು ದೂರು ಕೊಟ್ಟಿದ್ರು. ಕೇವಲ ಒಂದು ಹಿಂಬರಹವನ್ನು ಕೊಟ್ಬಿಟ್ಟು ಅವತ್ತಿನ ಡಿ ವೈ ಎಸ್ ಪಿ ಕಳಿಸ್ಬಿಟ್ಟಿದ್ರು. ಕಂಪ್ಲೇಂಟು ಆಗಲಿಲ್ಲ, ತನಿಖೆನೂ ಆಗಲಿಲ್ಲ. ಈ ವಿನೋದ ಪಾಕಿಸ್ತಾನ ಜಿಂದಾಬಾದ್ ಹೇಳೋದು ಇವರಿಗೆ ವಿನೋದದ ವಿಚಾರ. ಮಂಡ್ಯದಲ್ಲಿದ್ದಂಥ ಬಿಜೆಪಿ ಕಾರ್ಯಕರ್ತರಿಗೆ, ಶ್ರೀರಂಗಪಟ್ಟಣದ ಬಿಜೆಪಿ ಕಾರ್ಯಕರ್ತರು ಇಂಥ ಕೆಲಸ ಮಾಡಿದ್ರಲ್ಲ, ಎಲ್ಲಿಗೆ ಬಂತು? ಒಂದೇ ಒಂದು ಹಿಂಬರಹ ನೋಡ್ರಿ. ಟಿ ವಿ ಫೈವ್ ಏನೇ ಮಾತಾಡಿದ್ರು ವಿತ್ ಪ್ರೂಫ್ ಮಾತನಾಡುತ್ತೆ ನೋಡಿ. ಹಿಂಬರಹ pakistan zindabad ಎಂಬ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಕೊಟ್ಟ ಹಿಂಬರಹ ಕಂಪ್ಲೇಂಟು ಆಗಲ್ಲ, ತನಿಖೆನೂ ಆಗಲ್ಲ, ಶಿಕ್ಷೆನೂ ಆಗಲ್ಲ, ಕನಿಷ್ಠ ಪಕ್ಷ ಕರೆಸಿದ್ರೋ ಇಲ್ವೋ ಅದು ಗೊತ್ತಿಲ್ಲ. ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು ನೋಡ್ಕೊಂಬಿಡಿ ಅದನ್ನು. ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತ್ಮೂರರಲ್ಲೂ ಆಗಿರ್ತಕ್ಕಂಥ ಹಿಂಬರಹ ಇದು. ಆ ಹಿಂಬರಹ ಕೊಟ್ಬಿಟ್ಟು ಕಳಿಸ್ಬಿಟ್ರು, ಓ ಏನೂ ಆಗಿಲ್ಲ ಅಂಥೇಳಿ. ಅಲ್ಲೇ ಮುಗೀತಾ? ಪರ್ಪಸ್ಸು ಸ ಸರ್ವ್ ಆಗ್ಬಿಡ್ತು. ಸರ್ಕಾರ ಇವ್ರದೇ ಇದ್ದಾಗ ಒಂದು ನ್ಯಾಯ, ಇವ್ರ ಸರ್ಕಾರ ಇದ್ದಾಗ ಒಂದು ನ್ಯಾಯನಾ? ಹಾಗಾದರೆ ಪನಿಷ್ಮೆಂಟ್ ಹಾಕ್ಬೇಕಾಗಿತ್ತಲ್ಲ. ನಗುತ್ತಾ ಇದ್ದಾರೆ. ಪ್ಲೇ ಮಾಡ್ರಪ್ಪ ಮತ್ತೆ ಇನ್ನೊಂದ್ಸಲ ಪ್ಲೇ ಮಾಡಪ್ಪ ಅದನ್ನು, ಇನ್ನೊಂದ್ಸಲ ಪ್ಲೇ ಮಾಡಿ ಅದನ್ನು.
ಜಿಂದಾಬಾದ್! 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 ಜಿಂದಾಬಾದ್!
ಅಲ್ಲೊಬ್ಬರು pakistan zindabad ಅಂತ ಹೇಳಿ ಕೆಳಗಡೆ ಕೂತಿರೋರೊಬ್ರು ಹೇಳ್ತಾ ಇದ್ದಾರೆ, ಅವ್ರಿಗೆ ನಗು. pakistan zindabad ಹೇಳಬೇಕಾದ್ರೆ ಒಂದು ದೊಡ್ಡ ನಗು. ಗಾಬರಿ ಆದಂಥ ಇನ್ನೊಬ್ಬ ಅಲ್ಲಿನ ಕಾರ್ಯಕರ್ತ, ನಿಂತಿದ್ದಂಥ ಕಾರ್ಯಕರ್ತರು ಅವ್ರು ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಮುಚ್ಚಿಸ್ಬೇಕಾದ್ರೆ ಸೀರಿಯಸ್ನೆಸ್ಸೋ, ಒಂದು ಆತಂಕವೋ, ಒಂದು ಅಪರಾಧಿ ಭಾವವೋ, ಬೇಸರವೋ, ಅಸಹನೇನೋ, ಆಕ್ರೋಶನೋ, ನೋವೋ ಏನೋ ಇರ್ಬೇಕಾ, ನಗು ನಗು ಬರ್ತಾ ಇದೆ ಅವ್ರಿಗೆ. pakistan zindabad ಹೇಳಿಬಿಟ್ಟ ನಮ್ಮ ಕಾರ್ಯಕರ್ತ ಅಂತ ಬಾಯಿ ಮುಚ್ಚೋ ಥರನೂ ಬಾಯಿ ಮುಚ್ತಾ ಇದ್ದಾರೆ, ನಗೋದು ನಗ್ತಾ ಇದ್ದಾರೆ. ಇದ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟರೆ, ಅವತ್ತಿನ ಡಿ ವೈ ಎಸ್ ಪಿ ಕಡೆಗೆ ಒಂದು ಕಂಪ್ಲೇಂಟ್ ಹೋದರೆ ಅದು ಏನೂ ಆಗದೆ ಒಂದು ಹಿಂಬರಹದಲ್ಲಿ ಮುಕ್ತಾಯ ಆಯಿತು. ಎಫ್ ಐ ಆರು ಇಲ್ಲ, ತನಿಖೆನೂ ಆಗಲ್ಲ. ಯಾಕಿದು ದ್ವಂದ್ವ? ಯಾಕೆ ಬಿ ಜೆ ಪಿಗೆ? ಬಿ ಜೆ ಪಿಗಿಂತ ದ್ವಂದ್ವ ಯಾಕ್ರಿ? ಯಾರೇ ಮಾಡಿದರೂ ತಪ್ಪರಿ ಅದು. pakistan zindabad ಅಂತ ಹೇಳಿ ಯಾರು ಹೇಳಿದ್ರೂ ತಪ್ಪು, ಅದು ಅಪರಾಧ. ಅದು ನಮ್ಮ ಶತ್ರು ದೇಶವನ್ನು ನಾವು ಯಾಕ್ರೆ ಹೊಗಳ್ಬೇಕಿಲ್ಲಿ? ಯಾಕೆ ಹೊಗಳ್ಬೇಕು? ಈ ನೆಲದ ಅನ್ನ ತಿಂದು ನೀರು ಕುಡಿದು ಗಾಳಿ ತಗೊಂಡು ನಾವು ಇಂಥ ದ್ರೋಹದ ಕೆಲಸ ಯಾಕೆ ಮಾಡಬೇಕು? ಬಾಯಿ ಮುಚ್ಚಿದ್ದ ಬಿ ಜೆ ಪಿ ಕಾರ್ಯಕರ್ತ ನಗು ಮುಖದಲ್ಲಿ ಫುಲ್ಲು ನಗು, pakistan zindabad ಹೇಳ್ಬೇಕಾದ್ರೆ ಏನು ವಿನೋದಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ರ ಇಲ್ಲಿ? ಖುಷಿಗೆ.
ಹಾಂ, ವಿನೋದ, ಖುಷಿ, ಹಾಸ್ಯ, ಶತ್ರು ದೇಶವನ್ನು ಹೊಗಳೋದು ಇವರಿಗೆ ಹಾಸ್ಯ. ಬಾಯಿ ಚಪ್ಪಲಕ್ಕೆ ಮಾತಾಡಿದ್ರ ಅವತ್ತು pakistan zindabad ಅಂತ ಬಾಯಿ ಚಪ್ಪಲಕ್ಕೆ ಹೇಳಿದ್ರ? ಇಲ್ಲ, ದೇಶದ್ರೋಹಿ ಕೆಲಸ ಅಲ್ವಾ ಇದು? ಇವತ್ತಿಗೇನು ಸದನದಲ್ಲಿ ಆಗ್ತಾ ಇದೆಯೋ ಇದ್ರ ಬಗ್ಗೆ ಆಗ್ರಹ ಮಾಡಲಿ ನೋಡೋಣ. ಯಾರದು ಹಿಂಬರಹ ಯಾಕೆ ಕೊಟ್ಟು ಕಳಿಸಿದ್ರು ಅಂತ ಕೇಳಲಿ. ಯಾಕೆ ತನಿಖೆ ಆಗಲಿಲ್ಲ? ಯಾಕೆ ಈ ರೀತಿ ಹೇಳಿದಂತಹ ದೇಶದ್ರೋಹದ ಹೇಳಿಕೆ ಕೊಟ್ಟಂತಹ ವ್ಯಕ್ತಿಯನ್ನು ಅರೆಸ್ಟ್ ಯಾಕೆ ಮಾಡಲಿಲ್ಲ? ಪ್ರತಿಭಟನೆ ಆಯೋಜಕರ ಮೇಲೆ ಕ್ರಮಗಳು ಯಾಕೆ ಆಗಲಿಲ್ಲ? ಯಾಕೆ ಒಳಗಡೆ ಕಳಿಸ್ತಿಲ್ಲ ಅವ್ರ ಕಂಬಿಗಳ ಹಿಂದೆ? ತನಿಖೆನೇ ನಡೆಯಲ್ವಲ್ಲ. ತನಿಖೆ ಆದರೆ ಏನೋ ಆಗಿರೋದೇನೋ ಇದು. ನೋಡಿ, ಇನ್ನೊಂದು ಸಲ ಪ್ಲೇ ಮಾಡ್ರಪ್ಪ ಅದನ್ನು, ಇನ್ನೊಂದು ಸಲ ಪ್ಲೇ ಮಾಡಿ ಅದನ್ನು. ಇದನ್ನು ಹೇಗೆ ಬಿಡ್ತೀರಿ ನೀವು?
ಜಿಂದಾಬಾದ್. ಜಿಂದಾಬಾದ್ ಜಿಂದಾಬಾದ್. ಜಿಂದಾಬಾದ್.
ಡೀಟೇಲ್ಸ್ಕೊಳ್ಳೋಕ್ಕೆ ಶಶಿಕುಮಾರ್ ಶಶಿಕುಮಾರ್ ನಾವು ನೋಡ್ತಾ ಇದ್ವಿ, ಎರಡು ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತ್ಮೂರು ಒಂದು ಹಿಂಬರಹ ಬರುತ್ತೆ. ಅವತ್ತಿನ ಎಸ್ ಪಿಗೆ, ಡಿ ವೈ ಎಸ್ ಪಿ ಅಲ್ಲ ಅದು, ಎಸ್ ಪಿಗೆ ಅವರು ಕಂಪ್ಲೇಂಟನ್ನು ಮಾಡಿರ್ತಾರೆ. ಎಲ್ಲಿಗೂ ಬರಲಿಲ್ಲ ಈ ತನಿಖೆ, ಒಂದು ಹಿಂಬರಹದಲ್ಲಿ ಮುಗಿದು ಹೋಗುತ್ತೆ. ಅವತ್ತಿನ bjp ಕಾರ್ಯಕರ್ತರು ಪ್ರತಿಭಟನೆ ಮಾಡೋ ವಿಚಾರದಲ್ಲಿ ಒಂದು ವಿನೋದಕ್ಕೆ ಪ್ರತಿಭಟನೆ ಮಾಡಿದಂತೆ ಕಾಣಿಸ್ತಾ ಇತ್ತು. ನೋಡಿ, ಅಲ್ಲೊಬ್ಬರು pakistan zindabad ಅಂತ ಹೇಳ್ತಾರೆ, ಅವ್ರು ಬಾಯಿ ಮುಚ್ಚಿಸ್ಬೇಕಾದ್ರೂ ಒಬ್ರಿಗೆ ನಗು ನಗು. ಏನು ತಮಾಷೆ ಪ್ರತಿಭಟನೆನಾ ಇದು? pakistan zindabad ಅಂತ ಹೇಳೋದು ಇಷ್ಟೊಂದು ಹಗುರ ವಿಷಯ ಆಗ್ಬಿಡ್ತಾ ಇವ್ರಿಗೆ ಅಂತ.
ramakanth, ಮೊದಲಿಗೆ ಒಂದು ಕ್ಲಾರಿಫಿಕೇಶನ್ ಏನಂದ್ರೆ, ಈ ಘಟನೆ ನಡೆದಿರ್ತಕ್ಕಂಥದ್ದು ಡಿಸೆಂಬರ್ ಹದಿನೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ mandya ದ ಸಂಜಯ್ ವೃತ್ತದಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಏನು ಆ ಸಂದರ್ಭದಲ್ಲಿ ಪಾಕ್ನ ವಿದೇಶಾಂಗ ಖಾತೆ ಸಚಿವರಾಗಿರ್ತಕ್ಕಂಥವ್ರು ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಾರೆ. ಅದನ್ನ ಖಂಡಿಸಿ bjp ಕಾರ್ಯಕರ್ತರು mandya ದ ಸಂಜಯ್ ವೃತ್ತದಲ್ಲಿ ಒಂದು ಬೃಹತ್ ಹೋರಾಟವನ್ನು ಕೂಡ ಹಮ್ಮಿಕೊಂಡಿರ್ತಾರೆ. ಈ ಸಂದರ್ಭದಲ್ಲಿ ಬೇರೆ ಧರ್ಮೀಯನಲ್ಲ, ಆತನು ಕೂಡ ಹಿಂದೂ ಧರ್ಮದ ಧರ್ಮದವನೇ, ರವಿಕುಮಾರ್ ಅಂತೇಳಿ bjp ಯ ಕಾರ್ಯಕರ್ತ, mandya ತಾಲೂಕಿನ ಡಣಾಯಂಕಪುರ ಗ್ರಾಮದವನು. ಆತ ಏನು ಏನು ಒಂದು ಘೋಷಣೆಯನ್ನ ಕೂಗುವಂತ ಸಂದರ್ಭದಲ್ಲಿ, ಪಾಕಿಸ್ತಾನ ವಿರುದ್ಧ ಘೋಷಣೆಯನ್ನ ಕೂಗುವಂತ ಸಂದರ್ಭದಲ್ಲಿ pakistan zindabad ಅಂತ ಕೂಗುವಂತದ್ದು ಕೂಡ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಿಂದೆ ಇದ್ದಂತ ಕೆಲ ಓರ್ವ ಅಂದ್ರೆ bjp ಯ ಮಾಜಿ ಆ ನಗರ ಘಟಕ ಅಧ್ಯಕ್ಷ ಅರವಿಂದ್ ಅಂತ ಏನಿರ್ತಾರೆ, ಬೇಕರಿ ಅರವಿಂದ್ ಅಂತ ಹೇಳಿ, ತಕ್ಷಣ ಆತನನ್ನ ಬಾಯಿ ಮುಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಇನ್ನು ಅಕ್ಕಪಕ್ಕದಲ್ಲಿದ್ದಂತವ್ರು ಕೂಡ ನೀವ್ ಹೇಳುವಂತೆ ಅವ್ರ ನಕ್ಕು ಅವ್ರನ್ನ ಸಮ ಈ ನಕ್ಕು ಸುಮ್ಮನಾಗುವಂತದ್ದು ಕೂಡ ನಡೀತದೆ. ಇಂಥ ಘಟನೆಗಳು ಈ ನಡೆದಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಅದು ಮರುದಿನವೇ ಆ mandya ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಪಾಲಳ್ಳಿ ಅನಿಲ್ ಕುಮಾರ್ ಅಂತ ಹೇಳಿ ಕಾಂಗ್ರೆಸ್ನ ಕಾರ್ಯಕರ್ತ ಖುದ್ದು mandya ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ಭೇಟಿಯನ್ನ ನೀಡಿ ಆ ಸಂದರ್ಭದಲ್ಲಿ ಒಂದು ದೂರನ್ನು ಕೂಡ ಕೊಟ್ಟಿರ್ತಾರೆ, ಇವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಬೇಕು ಅಂತ ಹೇಳಿ. ಆದ್ರೆ ಆ ದೂರು ದೂರಾಗೆ ಉಳಿಯುತ್ತೆ, ಅದಕ್ಕೆ ಒಂದು ಹಿಂಬರವನ್ನು ಕೂಡ ಕೊಡೋದಿಲ್ಲ, ಅದು ಯಾವುದೇ ತರದ ತನಿಖೆಯನ್ನು ಕೂಡ ಮಾಡೋದಿಲ್ಲ. ಆತನನ್ನ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರು ಆತನನ್ನ ಕರೆದು ವಿಚಾರಣೆ ಮಾಡಿ, ಅಂದ್ರೆ ಆ ಒಂದು ಹಿಂಬರವನ್ನು ಅಂದ್ರೆ ಏನು ಅವನ ಒಂದು ಮುಚ್ಚಳಿಕೆ ಪತ್ರವನ್ನ ಬರ್ಸ್ಕೊಂಡು ವಾಪಸ್ ಕಳಿಸಿದ್ದಾರೆ ಅನ್ನೋದಷ್ಟೇ ಈಗ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ತರದ ಕ್ರಮ ಕೂಡ ಆಗದೆ ಇರತಕ್ಕಂಥದ್ದು ದುರಂತ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅವತ್ತು ಆ ಬಿಜೆಪಿಯ ಸರ್ಕಾರ ರಾಜ್ಯದಲ್ಲಿ ಇದ್ರೂ ಕೂಡ ಆ bjp ಕಾರ್ಯಕರ್ತರು ಈ ರೀತಿಯ ಒಂದು ಅವಹೇಳನಕಾರಿ ಅಂದ್ರೆ ದೇಶ ವಿರೋಧಿ ಹೇಳಿಕೆಯನ್ನ ಕೂಗಿದ್ರು ಕೂಡ, ಅದರಲ್ಲೂ ಕೂಡ ಆ ಬೆಂಗಳೂರು ಮೈಸೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ mandya ದ ಸಂಜೆ ವೃತ್ತ ಹೃದಯ ಭಾಗದಲ್ಲಿರ್ತಕ್ಕಂಥದ್ದು, ಆ ವೃತ್ತದಲ್ಲಿ ಸಾರ್ವಜನಿಕವಾಗಿ ಈ ರೀತಿಯ ಒಂದು ಘೋಷಣೆಯನ್ನ ಕೂಗಿದ್ರು ಕೂಡ ಯಾವ ಕ್ರಮವನ್ನು ಕೈಗೊಳ್ಳದೆ ಇರ್ತಕ್ಕಂಥದ್ದು ಈ ಇವತ್ತಿನ ಬಿಜೆಪಿಯ ನಾಟಕೀಯ ಬೆಳವಣಿಗೆ ಕೂಡ ಕಾರಣವಾಗಿರ್ತಕ್ಕಂಥದ್ದು. ಇವತ್ತೇನು ಏನು ನಾಸೀರ್ ಹುಸೇನ್ ಅವರ ಹಿಂಬಾಲಕರು ವಿಧಾನಸೌಧದಲ್ಲಿ ಒಂದು ಘೋಷಣೆಯನ್ನ ಕೂಗಿದ್ರು ಅಂತೇಳಿ ಇವತ್ತು ಸಾಕಷ್ಟು ಒಂದು ವಿಧಾನಸೌಧದ ಒಳಗೆ ಆ ಪರ ವಿರೋಧವಾಗಿ ಏನು ಸಾಕಷ್ಟು ಹೋರಾಟಗಳು ನಡೀತಿದೆ. ಆದ್ರೆ ಇವತ್ತು mandya ದ mandya ದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಅಂದ್ರೆ mandya ದ ಸಾರ್ವಜನಿಕರು ಕೂಡ ಸಾಕಷ್ಟು ಒಂದು ಚರ್ಚೆಯನ್ನ ಮಾಡ್ತಿರ್ತಕ್ಕಂಥದ್ದು. ಆ ಪಾಕ್ ಪರವಾಗಿ ಯಾರೇ ಘೋಷಣೆಯನ್ನ ಕೂಗಿದ್ರು ಕೂಡ ಅದು ದೇಶದ್ರೋಹಿ ಕೃತ್ಯವಾಗುತ್ತೆ. ಹೀಗಾಗಿ ಅವತ್ತು bjp ಕಾರ್ಯಕರ್ತರು ಈ ರೀತಿಯ ಘೋಷಣೆಯನ್ನ ಕೂಗಿದಂತ ಸಂದರ್ಭದಲ್ಲಿ ಏನೆಲ್ಲ ಕ್ರಮವನ್ನ ಕೈಗೊಂಡ್ರಿ ಅನ್ನೋ ಪ್ರಶ್ನೆಯನ್ನು ಕೂಡ ಮಾಡ್ತಿರ್ತಕ್ಕಂಥದ್ದು ramakanth.
Okay, thank you Shashikumar. ಇದು ಇವ್ರ ಕಡೆಯಿಂದ ಆದರೆ ಎಲ್ಲವೂ ಓಕೆ, ಬೇರೆಯವ್ರ ಕಡೆಯಿಂದ ಆದರೆ ಆಕ್ರೋಶ. ಯಾಕಿದು? ದೂರುದಾರ ಅನಿಲ್ ಕುಮಾರ್ ಇದ್ದಾರೆ ನಮ್ಮೊಂದಿಗೆ. ಅನಿಲ್ ಕುಮಾರ್ ಅವರೇ ನಮಸ್ಕಾರ.
ಸರ್
ಡಿಸೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೆರಡು ನಡೆದಿರೋ ಘಟನೆ ಇದು. ಒಂಥರ ವಿನೋದಕ್ಕೊಂದು ಪ್ರತಿಭಟನೆ ಮಾಡಿದಂತೆ ಕಾಣಿಸ್ತಾ ಇತ್ತು. ಇಲ್ಲಿ ನಗುತ್ತಾ ಇದ್ರು pakistan zindabad ಅಂದರೆ ಸಹ bjp ಕಾರ್ಯಕರ್ತರಿಗೆ ನಗೆ ಹೊನ್ನಲ್ಲದು, ನಗೆ ಹೊನ್ನಲು ಅವ್ರು ಬಾಯಿ ಮುಚ್ಚಬೇಕಾದ್ರೂ ತಮಾಷೆ. ಏನು ಕುಚೋದ್ಯನ, ವಿನೋದನ ಇದು? ಏನಕ್ಕಿಂತ ಕೆಲಸ ಮಾಡಿದ್ದಿವರು?
ಸರ್ ಅದನ್ನ ಪೂರ್ಣ ಪ್ರಮಾಣದ ತನಿಖೆ ಆಗಲಿ ಅಂದ್ಬಿಟ್ಟು ನಾವು ಎಸ್ ಪಿ ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದು.
ಓಕೆ.
ಈ ಕೇಸರಿ ಟವಲ್ ಹಾಕೊಂಡು ಪ್ರತಿಯೊಬ್ಬರೇ ಹೋರಾಟದ ಮುಖವಾಡ ಹಾಕೊಂಡು pakistan zindabad ಅಂತ ಕೂಗಿದ್ರೆ ಅದು ಅಪರಾಧ ಆಗಲ್ಲ.
ಹ್ಞೂ
pakistan zindabad ಅನ್ನೋದು ಇವತ್ತಿನ ಪರಿಸ್ಥಿತಿಯಲ್ಲಿ ಅಕ್ಷಮ್ಯ ಅಪರಾಧ, ಇದ್ರಲ್ಲಿ ಎರಡು ಮಾತಿಲ್ಲ.
ಹ್ಞೂ ಹ್ಞೂ ಅಲ್ಲ, ಯಾವತ್ತಿನ ಪರಿಸ್ಥಿತಿಲೂ ಅಕ್ಷಮ್ಯವೇ ಅದು ಅನಿಲ್, ಯಾವತ್ತಿನ ಪರಿಸ್ಥಿತಿಲೂ ಅಕ್ಷಮ್ಯನೇ ಅದು.
ಈಗ ನಿನ್ನೆ ಅಕ್ಷಮ್ಯ ಅಕ್ಷಮ್ಯ
ತನ್ನ ಕಡೆಯವ್ರು ಮಾಡಿದ್ರೆ ಓಕೆ, ಇನ್ನೊಬ್ರ ಕಡೆಯವ್ರು ಮಾಡಿದ್ರೆ ಇದು ದೊಡ್ಡ ಒಂಥರ ಅದು ಅಕ್ರಮ ಅನ್ನೋ ಥರ ಯಾರೂ ಮಾತಾಡಂಗಿಲ್ಲ ಅದನ್ನ ಅಂತ.
ಇದ್ರಲ್ಲಿ ನಾವು ಸರ್, ಕಳೆದ ಬಾರಿ ಕಳೆದ ಸರ್ಕಾರ bjp ಸರ್ಕಾರನೇ ಇತ್ತು.
ಹ್ಞೂ
ನಾ ಇವರು ಪಾಕಿಸ್ತಾನದ ಪ್ರಧಾನಿ ವಿರುದ್ಧ ಘೋಷಣೆ ಕೂಗೋ ಬರದಲ್ಲಿ ಕೂಗಿದ್ರು ಅಂತ ಇದೇ ಮಾಧ್ಯಮಗಳು ಬಿಂಬಿಸ್ಕೊಟ್ಟು ಅದನ್ನ ಸ್ಟಾಪ್ ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ
ಇದು ಇದ್ರ ಬಗ್ಗೆ ಯಾವುದೇ ಒಂದು ಚರ್ಚೆನೂ ದೊಡ್ಡ ಮಟ್ಟದಲ್ಲಿ ನಡೀಲಿಲ್ಲ. ಬಿಜೆಪಿಯವರು ಫೇಸ್ಬುಕ್ ಟ್ವಿಟರ್ಗಳಲ್ಲಿ ಅದ್ರ ಬಗ್ಗೆ ಚರ್ಚೆನೇ ಮಾಡಲಿಲ್ಲ.
ಹ್ಞೂ
ಇವತ್ತು ನಮ್ಮ ಕಾಂಗ್ರೆಸ್ಸಿಗರ ಶಾಸಕರ ಬೆಂಬಲಿಗರು ನಿನ್ನೆ ನಾಸಿರುದ್ದೀನ್ ಬೆಂಬಲಿಗರು ಏನ್ ಕೂಗೋರೆ ಅಂತ ವಿಡಿಯೋ ಎಡಿಟ್ ಮಾಡೋರೆಲ್ಲ ಅವ್ರ
ನಾವು ಹೇಳೋದು ಅನಿಲ್ ಅನಿಲ್ ಕಾಂಗ್ರೆಸ್ ಕಾರ್ಯಕರ್ತರು pakistan zindabad ಅಂದಿದ್ರು ತಪ್ಪೆ, bjp ಕಾರ್ಯಕರ್ತರು ಅಂದಿದ್ರು ತಪ್ಪೆ. ತನಿಖೆಗಳು ನಿಷ್ಪಕ್ಷಪಾತವಾಗಿ ನಡಿಬೇಕು. ಇವ್ರಿವ್ರು ಸಿ ಎಂ ಆಗಿದ್ದಾಗೆಲ್ಲ ಮುಚ್ಚಾಕೊಂಬಿಟ್ರೆ ಹೆಂಗೆ ಅಂತ.
ಅದೇ ಆಗಿರೋದು. ಅವಾಗ ಅವ್ರ ಸರ್ಕಾರ ಇತ್ತು ಸರ್, bjp ಸರ್ಕಾರನೇ ಇತ್ತು.
ಹಾಂ ಹ್ಞೂ
ಆಮೇಲೆ ನಡೆದದ್ದು ಬೇರೆ ಯಾರು ಯಾರ ಜೊತೆನೂ ಅಲ್ಲ ಸರ್, ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಅಭ್ಯರ್ಥಿ ಸನ್ಮಾನ್ಯ ಸಚ್ಚಿದಾನಂದ ಅವರ ಸಮ್ಮುಖದಲ್ಲಿ ಈ ಘೋಷಣೆ mandya ದ ಸಂಜೆ ಸರ್ಕಾರ ಕೂಗೋದು.
ಹ್ಞೂ ಹ್ಞೂ ಓಕೆ ಓಕೆ. ಅಲ್ಲ, ನಗುವಂಥದ್ದು ಏನಾಗಿತ್ತಂತ ಅಲ್ಲಿ ಎಲ್ರಿಗೂ?
ಅದಕ್ಕೆ ಸಚ್ಚಿದಾನಂದ ಅವರು ಕೂಡ ಸಾಕ್ಷಿ ಇದ್ರು.
ಅಲ್ಲ, ಅಲ್ಲಿ ಎಲ್ರಿಗೂ ನಗು ಯಾಕೆ ಬಂತು ಅಂತ?
ಇದು ಇದೇ ಘೋಷಣೆನ ಇದೇ ಘೋಷಣೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು, ನಮ್ಮ ಚಲುವರಾಯಸ್ವಾಮಿ, ನಮ್ಮ ನಾಯಕರು ಬಾಬಣ್ಣ, ಗಣಿ ರವಿಕುಮಾರ್ ಗಣಿಗ ಅವ್ರ ಜೊತೆ ಇದ್ದ ನಾವೇರ ಕೂಗ್ಬಿಟ್ಟಿದ್ರೆ
ಹ್ಞೂ ಹ್ಞೂ
ಇವ್ರು ಅದನ್ನ ಯಾವ ಮಟ್ಟಕ್ಕೆ ತಗೋಗ್ತಾ ಇದ್ರು
ಓಕೆ.
ಹ್ಞೂ okay, thank you thank you Anil Kumar, thank you. ಒಂದು ಕಡೆ ಜೋರಾಗಿ ನಡೀತಾ ಇದೆ ಕೈ ಕಮಲ ಕೆಸರ ಚಟ, ಇದಕ್ಕೇನು ಅಂತನೂ ಬಿ ಜೆ ಪಿ ಕಾರ್ಯಕರ್ತರೋ, ರಾಜ್ಯಾಧ್ಯಕ್ಷರೋ, ವಿರೋಧ ಪಕ್ಷದ ನಾಯಕರೋ ಯಾರಾದರೂ ಇದಕ್ಕೂ ಮಾತಾಡಬೇಕು. ಅದೆಲ್ಲ ಈ ದೇಶದಲ್ಲಿ. ಹ್ಞೂ.